ಹೆಂಗ್ ಬಿಡಕ್ಕಾಗಲ್ಲ, ನಾವು ಹಿಡಿಯಕ್ಕಾಗಲ್ಲ.
ಬನ್ನಿ ಬನ್ನಿ ಬನ್ನಿ.
ಇರಿ ಒಂದ್ ನಿಮಿಷ.
ಇದೆ ಇದೆ ಇದೆ, ಈ ಕಡೆ ಬಾ.
ಏ ಹಾರತ್ತೆ
ಇದನ್ನ ನೀವು ಹಿಡ್ಕೊಳ್ರಿ.
ಬನ್ನಿ. ಏ ಬಿಡ ಮಂಜು, ಆಮೇಲೆ ಹೊಡ್. ಏ ಬಿಡ ಮಂಜು, ಆಮೇಲೆ ಹೊಡ್ಕೊ ಬನ್ನಿ. ಹೋಗ್ಲಿ ಹೋಗ್ಲಿ. ನೋಡಿ ಆ ಮೀನು ಸುಮ್ಮನೆ ಹಾಕೋಣ ಆ ಕಡೆ. ಹಾಗೆ ಹಾಗೆ
ಹೋಗ್ತತೆ ಕಾಲಾಡ್ಬೇಡ.
ಏಯ್
ಇನ್ನೊಂದು ದೊಡ್ಡ ಹಾ.
ಸರ್, ಮರಿ ಸಂಖ್ಯೆ ದೊಡ್ಡ ಅಲ್ಲ, ಸೈಜ್ ದೊಡ್ಡ ಆದ್ರೆ ಸಂಖ್ಯೆ ಕಡಿಮೆ ಆಗುತ್ತೆ.
ಇಂದ ಇವತ್ತು ಸುಮಾರು ಇಲ್ಲಿ ನಲವತ್ತ ಐ ಮೂರು ಲಕ್ಷದವರೆಗೆ ಮೀನು ಮರಿಯ ವಿತರಣೆ ಮಾಡ್ತಾ ಇದ್ದಾರೆ. ಆಮೇಲೆ ನಮ್ಮ ತಲಕಳಲೆ ಇದಕ್ಕೆ ಹಾ ಹತ್ತು ಲಕ್ಷ ಮೀನನ್ನ ಅಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಹೊಸನಗರದ ಇದರಲ್ಲಿ ಹತ್ತು ಲಕ್ಷ ಬಿಡುಗಡೆ ಮಾಡ್ತಾರೆ. ಟೋಟಲ್ ಐವತ್ತ ಏಳು ಲಕ್ಷದ ಮೀನು ಮರಿಗಳನ್ನ ಇವತ್ತು ನಮ್ಮ ತಾಲೂಕಿನಲ್ಲಿ ಇವತ್ತು ಬಿಡುಗಡೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಬಹಳ ಪ್ರಮುಖವಾಗಿ ಮೀನು ಮರಿ ಬೇಕಾಗಿತ್ತು ಇಲ್ಲಿ. ಯಾಕಂದ್ರೆ ಇಲ್ಲಿ ಹೋದ್ ಸರಿ ನೀರು ಬತ್ತಿ ಹೋಗಿ ನೀ ಮೀನಿನ ಸಂತತಿ ಸ್ವಲ್ಪ ಕಮ್ಮಿ ಆಗಿತ್ತು. ಈ ಸರಿ ಭಾರಿ ಮಳೆ ಬಂದಿದ್ದರಿಂದ ಡ್ಯಾಮ್ ಫುಲ್ ಆಗಿದ್ದರಿಂದ ನದಿನೂ ತುಂಬಾಗಿದ್ದರಿಂದ ಆ ಮೀನು ಮರಿ ಬಿಟ್ಟರೆ ಕನಿಷ್ಠ ಮೂರ್ನಾಲ್ಕು ತಿಂಗಳಲ್ಲಿ ಅದು ದೊಡ್ಡದಾಗುತ್ತೆ. ಮತ್ತು ಇಲ್ಲಿಯ ಭಾಳಷ್ಟು ಜನ ನಮ್ಮ ಮೀನುಗಾರರಿದ್ದಾರೆ. ಪಾಪ ಅವರಿಗೆ ಉದ್ಯೋಗ ಅದೊಂದೇ, ಬೇರೆ ಉದ್ಯೋಗ ಅವರಿಗಿಲ್ಲ. ಆ ಉದ್ದೇಶದಿಂದ ಇವತ್ತು ಸರ್ಕಾರ ಇವತ್ತು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ನಾವು ಬಿಟ್ಟಿದ್ದೀವಿ. ಮುಂಚೆ ಎಲ್ಲ ಅಷ್ಟು ಬಿಡ್ತಾ ಇರಲಿಲ್ಲ, ಒಂದು ನಾಲ್ಕು ಲಕ್ಷ ಐದು ಲಕ್ಷ ಒಳಗೆ ಬಿಡ್ತಾ ಇದ್ದೀವಿ. ಈ ಸರಿ ಹೈಯೆಸ್ಟ್ ಐವತ್ನಾಲ್ಕು ಐವ ಐವತ್ತೇಳು ಲಕ್ಷ ಮೀನು ಮರಿ ಬಿಟ್ಟೋದು ಇದು ದಾಖಲಾಗಿ ಬಿಟ್ಟಿದ್ದೀವಿ ಇವತ್ತು. ಒಟ್ಟಿನಲ್ಲಿ ಈ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಶರಾವತಿ ನದಿ ಇರೋದ್ರಿಂದ ಇಲ್ಲಿ ಎಷ್ಟು ನೀರು ಮೀನು ಬಿಟ್ಟರು ಸಾಕಾಗಲ್ಲ. ಹಾಗಾಗಿ ಈಗ ದೋಣಿ ಇವರಿಗೆಲ್ಲ ಹೇಳೋದು ಮೀನುಗಾರರಿಗೆ ಸ್ವಲ್ಪ ಮರಿಗಿರಿ ಎಲ್ಲ ಹಿಡಿಯಕ್ಕೆ ಹೋಗ್ಬೇಡ್ರಿ, ಹಿಡಿದ್ರು ಅದು ಬಿಟ್ಬಿಡ್ರಿ, ಅದನ್ನು ದೊಡ್ಡ ಮಾತ್ರ ಹಿಡ್ಕೊಳ್ಳೋಕೆ ಇದು ವ್ಯವಸ್ಥೆ ಮಾಡ್ಕೋಬೇಕು. ಹಾಗಾಗಿ ಇವರಿಗೆಲ್ಲ ಹೇಳ್ತಾ ಇದ್ದೀವಿ ಆಗಲ್ಲ. ಹಾಗಾಗಿ ರಾಜ್ಯ ಸರ್ಕಾರ ಕೊಟ್ಟಂಥ ಈ ಯೋಜನೆ ತುಂಬ ಚೆನ್ನಾಗಿ ಬಂದಿದೆ. ನಾವು ಮೀನುಗಾರರಿಗೆ ಹೇಳೋದಿಷ್ಟೇ, ನೀವೆಲ್ಲರೂ ಅದನ್ನ ಪೋಷಣೆ ಮಾಡಿಕೊಂಡು ಮುಂದೆ ಅದು ಬೆಳಕ ಬೆಳೆದಾದ್ಮೇಲೆ ಅದು ಹಿಡಿಲಿಕ್ಕೆ ಅವಕಾಶ ಮಾಡ್ಕೊಳ್ರಿ, ಇಷ್ಟೇ. ನಿಮ್ಗೆ ಒಳ್ಳೇದಾಗಲಿ. ಹಾಗೆ ಮೀನುಗಾರರಿಗೆ ನಮ್ಮ ಸಲಕರಣೆ ಕಿಟ್ಗಳನ್ನು ಸಹ ನಾವು ಈಗಾಗಲೇ ಒಂದ್ಸರಿ ವಿತರಣೆ ಮಾಡಿದ್ದೀವಿ.
ಸಲಕರಣೆ ಕಿಟ್ ಕೊಡ್ತೇವೆ, ವಿತರಣೆ ಮಾಡಿದ್ದೀವಿ ನಲವತ್ತೊಂಬತ್ತು.
ಮತ್ತೆ ಅವರ ಮನೆಗಳು ಬೇಕು, ಅವರಿಗೆ ಒಂದಿಷ್ಟು ಮನೆಗಳು ಕೇಳ್ತಾ ಇದ್ದಾರೆ. ಆ ಮನೆಗಳಿಗೂ ಸಹ ಈಗಾಗಲೇ ಪ್ರಸ್ತಾವನೆ ಕಳಿಸಿದ್ದೀವಿ. ಅದನ್ನು ಹಿಂದಿನ ಸರಿ ನಾವೆಲ್ಲ ಕೊಟ್ಟಿದ್ದೀವಿ, ಆ ಕಾಲದಲ್ಲೆಲ್ಲ ಕೊಟ್ಟಿದ್ದೀವಿ. ಈಗ ಮತ್ತೆ ಒಂದಿಷ್ಟು ಮನೆಗಳನ್ನ ಕೇಳ್ತಾ ಇದ್ದಾರೆ, ಅದನ್ನು ಕೊಡಬೇಕಂತ ನಾವು ತೀರ್ಮಾನ ಮಾಡಿದ್ವಿ. ಆಮೇಲೆ ಅಂಬ್ಲಿಗೋಳ ಡ್ಯಾಮಿಗೂ ಮೀನು ಮರಿ ಬೇಕು. ಅಂಬ್ಲಿಗೋಳ ಡ್ಯಾಮಿಗೂ ಹೌದು, ಅಲ್ಲಿಗೂ ಯಾವತ್ತಂತ ಹೇಳ್ರಿ, ನಾನು ಬರ್ತೀನಿ.
ಅಲ್ಲೇ ಇದೆ. ಆಮೇಲೆ ಚಕ್ರ ಸಾವಯಕಗೂ ಸ್ಯಾಂಕ್ಷನ್ ಆಗಿದೆ.
ಅಲ್ಲೊಂದು ಹೌದು, ಅಲ್ಲಿಗೂ ಬಿಡ್ರಿ. ಬಟ್ ಅಂಬ್ಲಿಗೋಳ ಡ್ಯಾಮಿಗೂ ಮೀನು ಬೇಕು, ಅಲ್ಲೂ ತುಂಬ ಮೀನು ಮರಿ ಅವಶ್ಯಕತೆ ಇದೆ. ಒಟ್ಟಿನಲ್ಲಿ ಯಾವುದೇ ದೊಡ್ಡ ದೊಡ್ಡ ಕೆರೆಗಳು ಡ್ಯಾಮ್ ಇದೆ, ಅಲ್ಲಿ ಎಲ್ಲ ಮೀನು ಮರಿ ಬಿಟ್ಟರೆ ಪಾಪ ಅದನ್ನೇ ನಂಬ್ಕೊಂಡಿರುವಂಥ ನಮ್ಮ ಬೆಸ್ತರು ಇದ್ದಾರೆ, ಅವರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಕೆಲಸ ಮಾಡಬೇಕಾಗಿದೆ. ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ. ಹಿಂದೆ ಕಾಗೋಡು ತಿಮ್ಮಪ್ಪ ಸಾಹೇಬರು ಈ ಒಂದು ಹಸಿರುಮಕ್ಕಿ ಸೇತುವೆಯನ್ನು ಸ್ಯಾಂಕ್ಷನ್ ಮಾಡಿದ್ರು. ಆ ಕಾಲದಲ್ಲಿ ನೂರು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ರು. ಈಗ ಹತ್ತತ್ರ ನೂರ ಹದಿನೇಳು ಕೋಟಿ ಹೋಗಿದೆ ಅದು. ಆ ನಂತರ ಹಿಂದಿನ ಐದು ವರ್ಷ ಬಿ ಜೆ ಪಿ ಸರ್ಕಾರದಲ್ಲಿ ಅದನ್ನು ಮೂವನೇ ಮಾಡಿಲ್ಲ. ಸ್ವಲ್ಪ ಒಂದು ಎರಡು ಪಿಲ್ಲರ್ ಏರಿಸಿಕೊಂಡು ಐದು ವರ್ಷ ಅದನ್ನು ಮುಂದೆ ಆರು ವರ್ಷಕ್ಕೆ ಅದಿಷ್ಟ ಆಗಿತ್ತು ಅದು. ನಾನು ಬಂದ ಮೇಲೆ ಬೆಳಗಾವಿ ಅಧಿವೇಶನದಲ್ಲಿ ಎಲ್ಲ ಗುತ್ತಿಗೆದಾರನ ಮತ್ತು ಅಧಿಕಾರಿಗಳನ್ನ ಮತ್ತು ಮಂತ್ರಿಗಳು ನಮ್ಮ ಜಾರಕಿಹೊಳಿ ಸಾಹೇಬರು ಕರೆಸಿ ಏನೇನಿದೆ ಬಾಕಿ ಇದೆ ಇಮಿಡಿಯೇಟ್ಲಿ ಮಾಡಬೇಕು, ಹಣಕಾಸಿನ ಕೊರತೆ ಆಗೋದಿಲ್ಲ, ಹೆದರಬೇಡಿ ಅಂತೇಳಿ ದುಡ್ಡನ್ನು ಸಹ ಬಿಡುಗಡೆ ಮಾಡಿದ್ದಾರೆ. ಅದರ ನಂತರ ಇಲ್ಲಿವರೆಗೆ ಕೆಲಸ ಸುಮಾರಷ್ಟು ಆಗಿದೆ. ಈಗ ನೋಡಿ, ಇಲ್ಲಿಂದ ಅಲ್ಲಿವರೆಗೆ ಹೋಗಿದೆ. ಇನ್ನೊಂದು ಸ್ವಲ್ಪ ಪಿಲ್ಲರ್ ಮಧ್ಯದಲ್ಲಿ ಆಗ್ಬೇಕಾಯ್ತು, ಅಷ್ಟೊತ್ತೆ ಮಳೆ ಬಂತು, ತುಂಬ ಹೋಗಿದೆ. ಅದೊಂದು ನಾಲ್ಕು ಪಿಲ್ಲರ್ ಆಗ್ಬಿಟ್ರೆ, ಮೂರು ಮೂರು ಪಿಲ್ಲರ್ ಇಲ್ಲೇ ಇದ್ದಾರೆ, ಮೂರು ಪಿಲ್ಲರ್ ಆಗ್ಬಿಟ್ರೆ ಅಲ್ಲಿಗೆ ನಮಗೆ ಕೆಲಸ ಆದಂಗಿಲ್ಲ, ಸಂಪರ್ಕ ಸಿಗುತ್ತೆ.
ಸಂಪರ್ಕ ಸಿಗುತ್ತೆ.
ಹಾಗಾಗಿ ಆದಷ್ಟು ಬೇಗ ಮುಗಿಸ್ಬೇಕಂತ ಹೇಳಿದ್ದೀವಿ. ಅದು ಹಿಂದಿನ ಸರಿ ಅವ್ರು ಹೇಳಿದರು, ಏಪ್ರಿಲ್ ಮೇ ಅವಳು ಬಿಟ್ಕೊಡ್ತೀನಿ ಅಂತ ಅವ್ರು ಹೇಳಿದರು. ಈಗ ನಾಡ್ದು ಅಸೆಂಬ್ಲಿ ಬೆಳಗಾವಿಯಲ್ಲೇ ಶುರುವಾಗಿದೆ. ಅಲ್ಲಿ ಮಾನ್ಯ ಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಅವರನ್ನು ಮೀಟಿಂಗ್ ಕರಿತೀನಿ ನಾನು. ಅಲ್ಲೇ ಕರೆದು ಅವರ ಏನು ಪ್ರ ಪ್ರಗತಿ ಪರಿಶೀಲನೆ ಏನಿದೆ ಅಲ್ಲೇ ಕೇಳ್ತೀನಿ ನಾನು. ಗುತ್ತಿಗೆದಾರನ್ನ ಮತ್ತು ಅಲ್ಲಿ ನಮ್ಮ ಚೀಫ್ ಇಂಜಿನಿಯರ್ನಲ್ಲಿ ಕರೆಸಿ ಎಲ್ಲಿವರೆಗೆ ಬರುತ್ತೆ, ಯಾವ ಬಿಟ್ಕೊಡ್ತೀರ ಅನ್ನೋದನ್ನ ಅವ್ರ ಹತ್ರನ ಅಲ್ಲಿ ಕೇಳ್ಕೊಳ್ತೇನೆ. ಲ್ಯಾಕ್ ಇದು ಕೋಟಿ ಬಿಡುಗಡೆ ಆಗಿದೆ. ಇನ್ನು ಆನ್ ಗೋಯಿಂಗ್ ಅಲ್ಲ, ಅದು ಬಿಡುಗಡೆ ಮಾಡ್ತಾರೆ. ಅದೇನು ಯಾವುದೇ ನಿಲ್ಲಿಸುವಂಥ ಪ್ರಶ್ನೆ ಇಲ್ಲ, ಖಂಡಿತ ಅದು ಬಿಡುಗಡೆ ಮಾಡ್ತಾರೆ.